ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ನಾವು ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ನೀವು ವಿಜೇತರಾಗಬೇಕಂದ್ರೆ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಬನ್ನಿ ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದ್ರೆ, ಇವತ್ತು ಮನೆಯಲ್ಲಿ ನಾವು ಮಾಡುವಂಥ ವಸ್ತುಗಳೆಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ. ಹಂಗಾಗಿ ವಿಶೇಷವಾಗಿ ಇವತ್ತು ಕಡಲೆಕಾಳಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲಿ ಬ್ಲಾಕೇಜಸ್ ಇದ್ದರೆ ಅಥವಾ ನೆಗೆಟಿವ್ ಎನರ್ಜಿ ಇದ್ದರೆ, ಯಾರಾದರೂ ಮತ್ತೆ ಮಾಟ ಮಂತ್ರ ಮಾಡಿಸಿದ್ರೆ, ಈ ಥರದ್ದು ಏನೇ ದೋಷಗಳಿದ್ರೂ ಕೂಡ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ದೋಷಗಳು ಹೋಗಿ ಆದಷ್ಟು ಬೇಗ ಭಗವಂತ ನಿಮ್ಮೆಲ್ಲ ಕೋರಿಕೆ ಈಡೇರಲಿ ಅಂತ ಕೇಳ್ಕೊತ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. Thank you universe. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನು ಸೈಡ್ ಇಟ್ಕೊಂಬಿಡೋಣ. ವಿಶೇಷವಾಗಿ ಇವತ್ತು ಕಡಲೆಕಾಳಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ಏನಪ್ಪ ಅಂದರೆ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ವೀಡಿಯೋನ ಪೂರ್ತಿ ನೋಡಿ. ನೀವು ವೀಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿ ರೆಕಮೆಂಡ್ ಮಾಡುತ್ತೆ. ಹಾಗಾಗಿ ಎಷ್ಟೋ ಜನ ಕಷ್ಟದಲ್ಲಿರೋ ವೀಡಿಯೋ ತಲುಪಿದ್ರೆ ಅಟ್ಲೀಸ್ಟ್ ಅವರು ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ. ಕೆಲವೊಬ್ಬರು ಪ್ರಾಣ ಉಳಿಸಿದಂಥ ಪುಣ್ಯ ಕೂಡ ನಿಮಗೆ ಬರ್ತದೆ. ಆದಷ್ಟು ಪೂರ್ತಿ ವೀಡಿಯೋ ನೋಡಿ ಮತ್ತು ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣೇಶ ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಲಕ್ಷ್ಮೀ ಎಲ್ಲ ನಿಮ್ಮ ಮನೇಲಿ ನೆಲೆಸಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡ್ಬಿಡೋಣ. ಇದಕ್ಕೆ ಬೇಕಾದ ಒಂದು ಹಾಳೆ ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. Thank you universe. ಇದರಲ್ಲಿ ವಿಶೇಷವಾಗಿ ಒಂದು ಮಂತ್ರ ಬರಬೇಕಾಯ್ತು. ಓಂ ಆದಿತ್ಯ. ಕೆಲವೊಬ್ರು ಕೇಳ್ತಾ ಇದ್ರು ಕಾಣಿಸ್ತಾ ಇಲ್ಲ ಅಂತ, ನೀಟಾಗಿ ನೋಡ್ಕೊ. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ. ಈ ಥರ ಮೂರು ಸರಿ ಬಂದು ನೋಡಿ. ಈ ಥರ ಓಂ ಆದಿತ್ಯಾಯ ನಮಃ ಮೂರು ಸರಿ ಬರೆದು ಇದರಲ್ಲಿ ನಿಮ್ಗೆ ಏನೇ ಕೋರಿಕೆಗಳಿದ್ರು, ಹಣ, ಮತ್ತು ನಿಮ್ಗೆ ಯಾರಾದರೂ ವಶೀಕರಣ ಆಗಬೇಕು, ಯಾರಾದರೂ ವಶೀಕರಣ ಆಗಬೇಕು, ಮತ್ತು ನಿಮಗೇನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಅದು ವಶೀಕರಣ ಆಗಬೇಕು. ಮತ್ತು ನಿಮ್ಗೆ ಯಾರಾದರೂ ಶತ್ರು ಕಾಟ ಇದ್ದರೆ ಅವರು ಕೂಡ ನಿಮ್ಮ ವಶೀಕರಣ ಆಗಬೇಕು, ನೀವು ಹೇಳ್ದಂಗೆ ಕೇಳಬೇಕು. ಮತ್ತು ನಿಮ್ಮ ಮಕ್ಕಳಾಗಲಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ ನಿಮ್ಮ ಮಾತು ಕೇಳಿ ನಿಮ್ಮ ಸಂಸಾರ ಚೆನ್ನಾಗಿರಬೇಕು. ನಿಮ್ಮ ಹೆಂಡತಿ ಅಥವಾ ನಿಮಗೇನಾದರೂ ತುಂಬ ಯಾರಾದರೂ ಕಾಡ್ತಿದ್ರೆ ಅವ್ರ ಹೆಸರು, ಈ ಥರ ನೀವು ಏನೇನು ಕೋರಿಕೆಗಳಿದೆ ಎಲ್ಲ ಇದರಲ್ಲಿ ಬರ್ಕೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ, thank you universe ಹೇಳಿ ಒಂದು 3 ತಗೊಳ್ಳಿ ಸಾಕು. 3 ಕಡಲೆ ತಗೊಂಡು ನೀವು ಏನು ವಶೀಕರಣ ಆಗಬೇಕು, ಏನು ವಸ್ತು ಆಗಬೇಕು, ಒಂದೊಂದು ಬೇಕಾದ್ರೆ 4-5 ಹಾಕ್ಕೊಬೋದು. ಓಂ ಆದಿತ್ಯಾಯ ನಮಃ ವಶಾಯ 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 ಅವ್ರ ಹೆಸರನ್ನ ಹೇಳ್ಬೇಕಾಗತ್ತೆ. ಆ ವಸ್ತುವಿನ ಹೆಸರು ಹೇಳ್ಬೇಕು. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ, ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ಈ ಥರ ಮಾಡಿಕೊಂಡು ವಿಶೇಷವಾಗಿ ಈಗ ಸ್ವಲ್ಪ ಅರ್ಶಿನ ತಗೊಳ್ಳಿ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ನಿಮ್ಗೆ ಏನು ಕೋರಿಕೆಗಳಿದೆಯೋ ಅದ್ರ ಮೇಲೆಲ್ಲ ಹಾಕ್ಬೋದು. ನೋಡಿ, ಈ ಥರ ಹಾಕ್ಕೊಳ್ಳಿ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ, ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ಈ ಥರ ಹಾಕ್ಬಿಟ್ಟು ಸ್ವಲ್ಪ ಕುಂಕುಮ ತಗೊಳ್ಳಿ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ, ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ತುಂಬ ಪವರ್ಫುಲ್ ಇದು ರೆಮಿಡೀಸು ಮತ್ತು ವಶೀಕರಣ. ಪ್ರತಿದಿನ ಒಂದೊಂದು ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸಮಸ್ಯೆಗಳು ಬೇಗ ಈಡೇರಲಿ ಅಂತ ಕೇಳ್ಕೊತ ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ಈ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಎಲ್ಲದಕ್ಕೂ ಕೂಡ ಸೇರ್ಕೊಂಡು ಈ ಥರ ಹಿಡ್ಕೊಂಡು ಇದನ್ನು ಈ ಥರ ಮಡಚ್ಬಿಡಿ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ಮತ್ತು ಅವರ ಹೆಸರನ್ನ ಹೇಳ್ಬೇಕಾಗತ್ತೆ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ಇದನ್ನ ಹಿಡ್ಕೊಂಡು 21 ಸರಿ ದೃಷ್ಟಿ ತೆಗೆದ್ಬಿಡಿ. 1 2 3 4 5 6 7 8 9 10 11 12 13 14 15 16 17 18 19 20 21. ಇದು 21 ಸರಿ ತಗೊಂಡು ದೃಷ್ಟಿ ತೆಗೆದು ಕೇಳ್ಬಿಟ್ಟು ಎಲ್ಲ ಸಮಸ್ಯೆ ಬಗೆಹರಿಸಿದ್ದಕ್ಕೆ ಆ ಸೂರ್ಯದೇವನಿಗೆ ಧನ್ಯವಾದಗಳು. Thank you, thank you universe. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶಾಯ. Thank you, ಧನ್ಯವಾದಗಳು. ಜೈ ಗಣೇಶ.